ಸಿನಿಮಾ ಹಾಡ ಬದುಕಾಕತ್ತೀವ್ರಿ ನಾವೆಲ್ಲ.
ಹೆಂಗ ಸಿನಿಮಾ ಹಾಡ ಬದುಕಾಗತ್ತೆ ಅಂತ ಹೇಳ್ಕೊಂತ ಹೋದ್ರ ಸಮಯದ ಅಭಾವ ಇರ್ತದ. ಹಾಗಾಗಿ ನಾವು ಅದನ್ನ ಸಮಯವನ್ನ ವ್ಯರ್ಥ ಮಾಡದನ್ನ ಈಗ ಒಂದು ಆ ಜೋಗತಿ ಕುಣಿತನ ನೋಡೋಣ. ನಂತರದಲ್ಲಿ ಇವ್ರು ಕುಂತ್ರಂದ್ರೆ ನಾವು ಅದ್ಭುತವಾದಂತ ಜಾನಪದ ಕಾರ್ಯಕ್ರಮನ ಮುಂದುವರಿಸೋಣ ನಾವೆಲ್ಲ ಕೂಡ ಅಂತ ಹೇಳ್ತಾ ಇದೀವಿ. ಅದಕ್ಕೆ ನಾವೆಲ್ಲ ಇವತ್ತು ಸೋಮೇಶ್ವರರ ಒಂದು ಲಕ್ಷ ದೀಪೋತ್ಸವದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ದೀರಿ. ಆಗ್ಲೇ ನಮ್ಗೆ ಹೇಳಿದ್ರಲ್ಲ, ಲಕ್ಷ ದೀಪೋತ್ಸವ 5 ವರ್ಷಕ್ಕೊಂದಲ್ಲ 2 ವರ್ಷಕ್ಕೊಂದ್ಸರಿ ಮಾಡಿದ್ರೆ ನಮ್ಮೆಲ್ಲರ ಬಾಂಧವ್ಯ ಹೆಚ್ಚತ್ತ ಅಂತ ಹೇಳ್ತೀರಿ. ಅದಕ್ಕೆ ನಮ್ಮ ಆದಿಕವಿ ಪಂಪ ಒಂದು ಮಾತನ್ನ ಹೇಳ್ತಾನ.
ಏನ್ ಹೇಳ್ತಾರ್ರಿ?
ಮನುಷ್ಯ ಜಾತಿ ಮನುಷ್ಯ ಜಾತಿ ಭಕ್ತ ಕನಕದಾಸರು ಹೇಳ್ತಾರ, ಕುಲ ಕುಲ ಎಂದು ಹೊಡೆದಾಡದಿರಿ.
ತಾನು ಒಂದೇ. ತಾನು ಒಂದೇ. ಹೌದ್. ಆಹಾ.
ನಮ್ಮ ರಮೇಶ್ ಸಂಗಳದವರು ಇಲ್ಲಿ ಬರಬೇಕು. ಕುಲ ಕುಲ ಎಂದು ಹೊಡೆದಾಡದಿರಿ, ನಿಮ್ಮ ಕುಲದನೆ ಸಾಕಷ್ಟು ತಗೊಬಿಟ್ರ. ಹಲೋ, ಹಾರ್ಮೋನಿ ಕರೆಕ್ಟ್ ಇದೀರಿ? ಹಲೋ, ಹಾ, ಕುಲ ಕುಲ ಎಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯಲ್ಲಿ ಏನಾದರೂ ನೀವು ಬಲ್ಲಿರ, ನೀವು ಬಲ್ಲಿರ, ನೀವು ಬಲ್ಲಿರ ಅಂತೇಳಿ.
ಹೌದ್.
ಈ ಕಡೆ ಸರ್ವಜ್ಞ ಮಹಾನುಭಾವರು ಹೇಳ್ತಾರ, ಜಾತಿ ಹೀನನ ಮನೆಯ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿ ಬೇಡ ಜಾತನಿಗೊಲಿದಾತನೇ ಸರ್ವಜ್ಞ ಅಂತ.
ಸರ್ವ
ನಮ್ಮ ಕಾಯಕವೇ ಕೈಲಾಸದ ಬಸವಣ್ಣವರು ಹೇಳ್ತಾರೆ, ಇವನಾರವ ಇವನಾರವ ಎಂದೆನೆಸದರಯ್ಯ, ಇವನಾರವ ಇವನಾರವ ಎಂದೆನೆಸದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನೆಸಯ್ಯ ಕೂಡಲ ಸಂಗಮ ದೇವ ಅಂತ ನಾಡಿನಲ್ಲಿ ಯಾಕೆ ಜಾತಿ ಮಾಡ್ಬೇಕಂತ ಹೇಳ್ತಾ ಜಾತಿ.
ನಾಡಿನ
ಹಲೋ, ನಾವೆಲ್ಲರೂ ಕೂಡ ಅಂತ ನಾಡಿನಲ್ಲಿ ಯಾಕೆ ನಾವು ಜಾತಿ ಮಾಡ್ಬೇಕನ್ನೋ ಮನೋಭಾವನೆ ಇಟ್ಕೊಂಡು, ಹಲೋ, ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ ಯಾಕ್ರಿ? ಅದಕ್ಕೆ ನಮ್ಮ ಪೂಜ್ಯರಾಗಲೇ ಹೇಳಿದ್ರಲ್ಲ, ಕಣ್ಣೇರಿ ಮಠದ ಪೂಜ್ಯರು ಒಗ್ಗೂಡುವಂತ ಕೆಲಸವನ್ನು ಮಾಡ್ಬೇಕಾದ್ರೆ ಇಂಥ ಹಬ್ಬ ಹುಣ್ಣಿಮೆ ಜಾತ್ರೆ ಬಂದಾಗ ಅಂತ ಹೇಳ್ತಾ, ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ, ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ, ಜಾತಿ ಒಳಗ ನೀತಿ ಮಾರ್ಗ ಮರತ ಬಿಟ್ಟಿರಿ, ನೀವು ಜಾತಿ ಒಳಗ ನೀತಿ ಮಾರ್ಗ ಮರತ ಕುಂತೀರಿ.
ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ, ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ, ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ, ನೀವು ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ.
ಏ ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ, ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ, ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ, ನೀವು ಜಾತಿ ಒಳಗ ನೀತಿ ಮಾರ್ಗ ಮರೆತು ಕುಂತೀರಿ.
ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ, ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ, ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ, ನೀವು ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ.
ದೊಡ್ಡರನ್ನ ಕರೆಸಿ ದೊಡ್ಡ ಗೋಡಿ ಕಟ್ಟಿಸಿ, ಬಡಿಗಾರನ್ನ ಕರೆಸಿ ಮನೆಗೆ ಮಡಗಿ ಮಾಡ್ತೀರಿ. ದೊಡ್ಡರನ್ನ ಕರೆಸಿ ದೊಡ್ಡ ಗೋಡಿ ಕಟ್ಟಿಸಿರಿ, ಬಡಿಗಾರನ್ನ ಕರೆಸಿ ಮನೆಗೆ ಮಡಗಿ ಮಾಡ್ತೀರಿ, ಬಡಿಗಾರನ್ನ ಕರೆಸಿ ಬಾಗಿಲು ಕಿಟಕಿ ಮಾಡ್ತೀರಿ, ಕೊಂಚಿ ಕೊರವರ ಮಾಡಿದ ಚಾಪಿ ಮನಿಯಾಗ ಹಾಕಿರಿ, ಕೊಂಚಿ ಕೊರವರ ಮಾಡಿದ ನಿಲುವು ಮಣಿಯಾಗ ಹಾಕಿರಿ, ಮತ್ತು ಸುಣಗಾರು ಸುಟ್ಟಂತ ಸುಣ್ಣ ಜಗಲಿಗೆ ಹಚ್ಚಿರಿ.
ಇದನ್ನೆಲ್ಲ ಮರೆತು ನಾವೇ ಮೇಲಂತ ಹೇಳ್ತೀರಿ. ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ, ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ, ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ, ನೀವು ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ.
ಏ ಕುಂಬಾರು ಮಾಡಿದ ಗಡಿಗೆ ಕುಡ್ಕಿ ತಂದೀರಿ, ಮ್ಯಾದಾರು ಮಾಡಿದ ಪುಟ್ಟಿ ತಟ್ಟಿ ತಂದೀರಿ.
ಹಾ,
ಏ ತಮ್ಮ ರಾಮಚಂದ್ರ, ಏನೇನ ತಂದರಪ್ಪ ಅಂತಂದ್ರ, ಏ ಕುಂಬಾರು ಮಾಡಿದ ಗಡಿಗೆ ಕುಡ್ಕಿ ತಂದೀರಿ, ಮ್ಯಾದಾರು ಮಾಡಿದ ಪುಟ್ಟಿ ತಟ್ಟಿ ತಂದೀರಿ, ಮ್ಯಾದಾರು ಮಾಡಿದ ಪುಟ್ಟಿ ತಟ್ಟಿ ತಂದೀರಿ, ಮೈಲಿಗಾನ ಮುಂದ ಹೋಗಿ ಬಗ್ಗಿ ಕುಳಿತೀರಿ, ಹಡಪ್ಪದವನ ಮುಂದ ಹೋಗಿ ಬಗ್ಗಿ ಕುಳಿತೀರಿ.
ಹೌದಪ್ಪ. ಹಾ,
ಈಗಿನ ಮಕ್ಕಳು ಕಟ್ಟಿಂಗ್ ಮಾಡಿಸ್ತಾರೆ, ಕಟ್ಟಿಂಗ್ ಶಾಪ್ನಾಗ ಹೋಗಿ ನೋಡ್ಬೇಕ್ರಿ. ನಮ್ಮ ಹಿರಿಯರ ಕಾಲಕ್ಕ ಇಲ್ಲಿ ಕೊಕ್ಕರೆ ಮಿಸಿ ಬಿಟ್ಕೊಂಡ್ ಕೂತಲ್ಲ ನಮ್ಮ ಅಜ್ಜ ಪಟಕ ಸುತ್ತಕೊಂಡ.
ಎಂತ ಕಟಿಂಗ್ ರೀಪ. ಹಾ,
ಯಾಕೆಂತ ಅವರ ಹಿರಿಯ ನಮ್ಮ ಅಜ್ಜರ ಕಾಲಕ್ಕ ಗಾಂಧಿ ಕಟ್ಟಿಂಗ್ ಅಂತ ಅಷ್ಟ ಗೊತ್ತಿತ್ರಿ.
ಹೌದ, ಖರಾಬ.
ಹಾ, ಗಾಂಧಿ ಕಟ್ಟಿಂಗ್ ಅನ್ನೋದು ಅಂದ ಗೊತ್ತಿತ್ತು. ಈಗಿನವ್ರು ಇವೆಲ್ಲ ಗೊತ್ತಿದ್ದಿಲ್ಲ.
ಹಾ,
ಈಗಿನ ಮಕ್ಕಳು ಕಟಿಂಗ್ ಶಾಪ್ನಾಗ ಹೋಗಿ ಹೆಬ್ಬೂಲಿ ಕಟ್ಟಿಂಗ್ ಅಂತ ಅದೇನ,
ಹೆಬ್ಬೂಲಿ ಕಟಿಂಗ್, ಹಾ ಹಾ, ಗೂಗ್ಲಿ ಕಟಿಂಗ್.
JCB cutting ಅಂತ, ಅದೇನೋ ಏನೋ ಇದ್ದ ಛತ್ರಿ ಕಟ್ಟಿಂಗ್ ಅಂತ ಬಂದವ್ರು. ಇವೆಲ್ಲ ನೋಡ್ಬೇಕ್ರಿ.
ಸರ ಇನ್ನೊಂದು ಬಂದೈತ್ರಿ, ರಸೂಲ್ ಕಟಿಂಗ್.
ಯಾವ್ದ್ರ ಪದ? ಆ ರಸುಲ್. ಏ ಮೈಲಿಗಾನ ಮುಂದ ಹೋಗಿ ಬಗ್ಗಿ ಕುಳಿತೀರಿ, ಹಡಪದವನ ಮುಂದ ಹೋಗಿ ಬಗ್ಗಿ ಕುಳಿತೀರಿ, ನಿಮ್ಮ ತಲೆ ಮ್ಯಾಲ ಕೈ ಹಿಡಿಸಿಕೊಂಡು ಕಷ್ಟ ಮಾಡ್ತೀರಿ. ಇದನ್ನೆಲ್ಲ
ಇದನ್ನೆಲ್ಲ ಮರೆತು ನಾವೇ ಮೇಲಂತ ಹೇಳ್ತೀವಿ. ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ, ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ, ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ, ನೀವು ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ.
ಏ ಪತ್ತಾರು ಮಾಡಿದ ಮುಕ್ತಿ ತಾಳಿ ಹಾಕೋತೀರಿ, ಬಳಿಗಾರಿ ಕೈ ಕೊಟ್ಟ ಬಳಿ ಹಿಡಿಸಿಕೊಂತೀರಿ. ಯಾಕ್ರೀ ಅಂದ್ರ ನಮ್ಮ ಹಳ್ಳಿ ಹೆಣ್ಮಕ್ಳಿಗೆ, ನಮ್ಮ ಭಾರತೀಯ ಸಂಸ್ಕೃತಿ ಅಂದ್ರೆ ಹೆಣ್ಮಕ್ಳಿಗೆ ಕೊಳ್ಳ ಬಂಗಾರ ಹಾಕೊಳ್ಳೋದು. ಗಂಡ ಯಜಮಾನ ಸಾಲ ಮಾಡಿದ್ರೆ ಹೆಣ್ಮಕ್ಳಿಗೆ ಬಂಗಾರ ತಂದು ಕೊಡ್ಲಿಲ್ಲ ಅಂದ್ರೆ ರಾತ್ರಿ ಊಟ ಬಂದಕೈತ್ರಿ. ಎಲ್ಲ ಗೊತ್ತಿರುವಂತದ್ದು. ಹೆಣ್ಮಕ್ಳು ಬಳಿ ಇಟ್ಕೊಳ್ಳೋದು ನಮ್ಮ ಮೂಲ ಸಂಸ್ಕೃತಿ ಅಂತ ಹೇಳ್ತಾ, ಏ ಪತ್ತಾರು ಮಾಡಿದ ಮುತ್ತಿ ತಾಳಿ ಹಾಕೋತೀರಿ, ಬಳಿಗಾರಿ ಕೈ ಕೊಟ್ಟ ಬಳಿ ಹಿಡಿಸ್ಕೊಂತೀರಿ, ಬಳಿಗಾರಿ ಕೈ ಕೊಟ್ಟ ಬಳಿ ಹಿಡಿಸ್ಕೊಂತೀರಿ, ಮುಕ್ಕುಟಿಗ್ಯಾರು ಮಾಡಿದ ಕುಂಕುಮ ಭಂಡಾರ ಹಚ್ಚಿರಿ, ಮುಕ್ಕುಟಿಗ್ಯಾರು ಮಾಡಿದ ಕುಂಕುಮ ಭಂಡಾರ ಹಚ್ಚಿರಿ, ಮತ್ತು ಹೂಗಾರು ಕೊಟ್ಟಂತ ಪತ್ರಿ ದೇವರಿಗೆ ಇರ್ತೀರಿ.
ಇದನ್ನೆಲ್ಲ ಮರೆತು ನಾವೇ ಮೇಲಂತ ಹೇಳ್ತೀವಿ. ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ, ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ, ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ, ನೀವು ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ.
ಹಲೋ ಹಲೋ, ಹಲೋ. ಏ ಕುರುಬಾರು ಮಾಡಿದ ಕಂಬಳಿ ಹೊತ್ಕೊಂಡೊಯ್ಯತೀರಿ, ಜಾತ್ಯಾರು ಮಾಡಿದ ಕೌಜಗ ಏನೇನು ಮಾಡ್ತೀರಿ? ನಮ್ಮ ಕನ್ನೇರಿ ಮಠದ ಪೂಜ್ಯರು ಮಾತಾಡಿದ ಒಂದೊಂದು ಹಾಡಿನೊಳಗೂ ಅದ ನೋಡ್ರಿ, ಒಂದ್ಸಲ ಪರೀಕ್ಷೆ ಮಾಡ್ಕೊಡ್ರಿ ಇವೆಲ್ಲ. ಯಾಕಂದ್ರೆ ತೊಟ್ಲ ತಗುವಾಗ ಯಾರ ಬೇಕನ್ನೋದನ್ನೆಲ್ಲ ಇತ್ತಲ್ಲ, ಈ ಹಾಡಿನೊಳಗೂ ಕೂಡ ಅವರೆಲ್ಲ ಅದಾರ ಅಂತ ತಿಳ್ಕೊಬಿಡ್ರಿ. ಏ ಕುರುಬಾರು ಮಾಡಿದ ಕಂಬಳಿ ಹೊತ್ಕೊಂಡೊಯ್ಯತೀರಿ, ಜಾತ್ಯಾರು ಮಾಡಿದ ಕೌಜಗ ಏನೇನು ಮಾಡ್ತೀರಿ? ಜಾತ್ಯಾರು ಮಾಡಿದ ಕೌಜಗ ಸುಸ್ಸು ಮಾಡ್ತೀರಿ, ಜಾತ್ಯಾರು ಮಾಡಿದ ಕೌಜಗ ಏನೇನು ಮಾಡ್ತೀರಿ? ಮಾದಾರು ಮಾಡಿದ ಮೆಟ್ಟ ಮೆಟ್ಟಿ ನಡಿತೀರಿ, ಮಾದಾರು ಮಾಡಿದ ಮೆಟ್ಟ ಮೆಟ್ಟಿ ನಡಿತೀರಿ, ಮತ್ತು ದುರ್ಗೌಜಾಮ ಅಲ್ಲ ಸಾಬುಗ ಅಡ್ಡ ಬೀಳ್ತೀರಿ. ಇದನ್ನೆಲ್ಲ
ಇದನ್ನೆಲ್ಲ ಮರೆತು ನಾವೇ ಮೇಲಂತ ಹೇಳ್ತೀರಿ. ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ, ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ, ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ, ನೀವು ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ.
ಅಂಬಿಗನ ನವ್ನ ಗತ್ತಿ ಹೊಳ್ಳಿ ದಾಟತೀರಿ, ಯಮನ ದೂತರು ಎಳ್ಕೊಂಡು ಹೋದಾಗ ಊಟಕ್ಕೆ ಕುಂತೀರಿ. ಹೊಳಿಸಿಡು ತಮ್ಮನ್, ಹಾ ಬಂದ್ ಮಾಡೋದನ್ನ. ಹೌದೆಲ್ಲ ಬಂದ್. ಅಂಬಿಗನ ನವ್ನ ಗತ್ತಿ ಹೊಳ್ಳಿ ದಾಟತೀರಿ, ಯಮನ ದೂತರು ಎಳ್ಕೊಂಡು ಹೋದಾಗ ಊಟಕ್ಕೆ ಕುಂತೀರಿ. ಅಂಬಿಗನ ನವ್ನ ಗತ್ತಿ ಹೊಳ್ಳಿ ದಾಟತೀರಿ, ಯಮನ ದೂತರು ಎಳ್ಕೊಂಡು ಹೋದಾಗ ಊಟಕ್ಕೆ ಕುಂತೀರಿ, ಯಮನ ದೂತರು ಎಳ್ಕೊಂಡು ಹೋದಾಗ ಊಟಕ್ಕೆ ಕುಂತೀರಿ. ಐನಾರಿಂದ ನಿಮ್ಮ ಪೂಜೆ ಮಾಡಿಸ್ಕೊಂತೀರಿ. ಏ ತಮ್ಮ, ಟೆಪಿಗೆ ಇಟ್ಟು ಹಿರಿಯ ಮನುಷ್ಯ ಟೆಪಿಗೆ ಹಾಕ್ರ ಹುಡುಗ, ಟೆಪಿಗೆ ಐತಿ. ಹಾ ಟೆಪಿಗೆ ತೋರ್ಲಿ ತಮ್ಮ, ಹಿರಿಯ ಮನುಷ್ಯರ ಕರೆ ಇಟ್ಟಲ್ಲಿ ಹಂಗ ಬಗ್ಗನೆ ತಲೆ ಕುಂದರ್ಸ್ಬಾರ್ದು ಯಾವತ್ತು. ಅಂಬಿಗನ ನವ್ನ ಗತ್ತಿ ಹೊಳ್ಳಿ ದಾಟತೀರಿ, ಯಮನ ದೂತರು ಎಳ್ಕೊಂಡು ಹೋದ ಗೂಟ ಕುಂತೀರಿ, ಯಮನ ದೂತರು ಎಳ್ಕೊಂಡು ಹೋದ ಗೂಟ ಕುಂತೀರಿ. ಅಜ್ಜರ ಟೆಪಿಗೆ ಕೊಡ್ರಿ ಅಮ್ಮ, ಅಜ್ಜ ನಿಂದು ನೀವು ನಿನ್ ತಲೆ ಮೇಲೆ ಟೆಪಿಗೆ ಕೊಡಿ ಲೋಟ. ಹಾ ಇಲ್ಲ ಟೆಪಿಗಿನ ಹಾಕ್ಬೇಕಂತ ತಮ್ಮ. ಅಂಬಿಗನ ನವ್ನ ಗತ್ತಿ ಹೊಳ್ಳಿ ದಾಟತೀರಿ, ಯಮನ ದೂತರು ಎಳ್ಕೊಂಡು ಹೋದ ಗೂಟ ಕುಂತೀರಿ, ಯಮನ ದೂತರು ಎಳ್ಕೊಂಡು ಹೋದ ಗೂಟ ಕುಂತೀರಿ. ಐನಾರಿಂದ ನಿಮ್ಮ ಪೂಜೆ ಮಾಡಿಸುವಂತೀರಿ, ಸ್ವಾಮಿಗಳಿಂದ ನಿಮ್ಮ ಪೂಜೆ ಮಾಡಿಸುವಂತೀರಿ, ಐನಾರಿಂದ ನಿಮ್ಮ ಪೂಜೆ ಮಾಡಿಸುವಂತೀರಿ, ಸ್ವಾಮಿಗಳಿಂದ ನಿಮ್ಮ ಪೂಜೆ ಮಾಡಿಸುವಂತೀರಿ. ಮತ್ತು ಹರ್ಜನ್ ಬಂದು ಹಲಗೆ ಬಡದಾಗ ಊರು ಬಿಡ್ತೀರಿ. ಇದನ್ನೆಲ್ಲ ಮರೆತು ನಾವೇ
ಹೇಳ್ತೀರಿ. ಜಾತಿ ಜಾತಿ
ಅಂತ ನೀವು ಜಗಗಣಿತೀರಿ. ಹಾ ಜಾತಿ ಜಾತಿ ಅಂತ ನೀವು
ನೀವು ಜಗಳಕ ನಿಂತೀರಿ, ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ, ನೀವು ಜಾತಿ ಒಳಗ ನೀತಿ ಮಾತ್ರ ಮರೆತು ಬಿಟ್ಟಿರಿ.
ಎಲ್ಲರದ್ದು ಮಾನವ ಜಾತಿ ಒಂದೇ ಅಂತ ತಿಳ್ಕೋರಿ, ಜಾತಿ ಬಿಟ್ಟು ಜಾಗೃತರಾಗಿ ಮುಕ್ತಿ ಪಡ್ಕೋರಿ. ಎಲ್ಲರದು ಮಾನವ ಜಾತಿ ಒಂದೇ ಅಂತ ತಿಳ್ಕೋರಿ. ಜಾತಿ ಬಿಟ್ಟು ಜಾಗೃತರಾಗಿ ಮುಕ್ತಿ ಪಡ್ಕೋರಿ. ಜಾತಿ ಬಿಟ್ಟು ಜಾಗೃತರಾಗಿ ಮುಕ್ತಿ ಪಡ್ಕೋರಿ. ಸೋಮೇಶ್ವರ ಸ್ವಾಮಿಯವ್ರಿಗೆ ಎಲ್ಲಾರು ಬೇಕ್ರಿ. ಸೋಮೇಶ್ವರ ಸ್ವಾಮಿಯವ್ರಿಗೆ ಎಲ್ಲಾರು ಬೇಕ್ರಿ. ಬೀಗತನ ಮಾಡಿರಂತ ಹೇಳೋದಿಲ್ಲ ರೀ. ಅಣತಮರಂಗ ಅತ್ತಂಗರಂಗ ಬಾಳೋದು ಕಲಿರಿ. ಇದನ್ನೆಲ್ಲ ಮರೆತು ನಾವೇ ಮೇಲಂತ ಹೇಳ್ತೀರಿ. ಹಾ.
ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ. ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ. ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ. ನೀವು ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ.
ಏ ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ. ಜಾತಿ ಜಾತಿ ಅಂತ ನೀವು ಜಗಳಕ ನಿಂತೀರಿ. ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ. ನೀವು ಜಾತಿ ಒಳಗ ನೀತಿ ಮಾರ್ಗ ಮರತ ಕುಂತೀರಿ.